ಶಿರಾ ನಗರದಲ್ಲಿ ಬಿಜೆಪಿ ಬೃಹತ್ ಪ್ರತಿಭಟನೆ. ಹಿಂದು ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಹಿಂದೂಗಳ ವಿರೋಧಿ ಸರ್ಕಾರ ಕಾಂಗ್ರೆಸ್. ಈ ಹತ್ಯೆಗೆ ಕಾರಣರಾದವರನ್ನ ಸುಮ್ಮನೆ ಬಿಡಬೇಡಿ ಎಂದು ಬಿಜೆಪಿ ಪಕ್ಷ ಆಗ್ರಹ. ಈ ಸಂದರ್ಭದಲ್ಲಿ ಬಿಕೆ ಮಂಜುನಾಥ್, ಗಿರಿಧರ್, ಮೂರ್ತಿ ಎಂಜಲಗೆರೆ, ಈರಣ್ಣ ಪಟೇಲ್ ಅನೇಕರು ಭಾಗಿ.
ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿ ಕೆ ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿದ ದೇಶದ್ರೋಹಿಗೆ, ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿದ ದೇಶದ್ರೋಹಿಗೆ, ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿದ ದೇಶದ್ರೋಹಿಗೆ.
ಭಾರತೀಯ ಜನತಾ ಪಾರ್ಟಿಯ ಸಿರಾ ಮತ್ತು ನಗರ ಮಂಡಲದ ವತಿಯಿಂದ ಏನು ಮಂಗಳೂರಿನಲ್ಲಿ ಸುಹಾಸ್ ಮತ್ತು ಹಿಂದೂ ಕಾರ್ಯಕರ್ತರನ್ನ ಜಿಹಾದಿ ಎಂಬ ವ್ಯಕ್ತಿ ಕೊಲೆ ಮಾಡಿದ ಮಾಡಿರ್ತಕ್ಕಂತ ಒಂದು ಸಂದರ್ಭದಲ್ಲಿ ನಮ್ಮ ನಗರ ಮಂಡಲ ಅಧ್ಯಕ್ಷ ಆಗಿರ್ತಕ್ಕಂಥ ಗಿರಿಧರರು ಮತ್ತು ಗ್ರಾಮಾಂತರ ಮಂಡಲ ಆಗಿರ್ತಕ್ಕಂಥ ಹಿರಣ್ಣ ಪಾಟೀಲ್ ರವರು, ನಮ್ಮ ಜಿಲ್ಲಾ ಪ್ರಧಾನ ಮೂರ್ತಿಯವರು, ಪ್ರಧಾನ ಕಾರ್ಯದರ್ಶಿ ರಂಗನಾಥ್, ಕೃಷ್ಣಮೂರ್ತಿ ಮತ್ತು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರ ಬಂಧುಗಳು ಇವತ್ತು ಇಲ್ಲಿ ಎಲ್ಲರೂ ಸೇರಿದ್ದೀರಾ. ಬಂಧುಗಳೇ, ಈ ಪ್ರತಿಭಟನೆ ಉದ್ದೇಶ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಾ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಎಷ್ಟು ಕೊಲೆಗಳಾಗಿದ್ದಾವೆ ಅಂತ. ಅದು ಕೊಲೆ ಮಾಡದೆ ಗೊತ್ತಾಗದೇ ಇಲ್ಲ. ಕೊಲೆ ಮಾಡದೆ ಗೊತ್ತಾಗದ ರೀತಿಯಲ್ಲಿ ಕೊಲೆಗಳನ್ನ ಮಾಡ್ತಾ ಇದ್ದಾರೆ. ಹಿಂದೂ ವಿರೋಧಿ ಸರ್ಕಾರ, ಹಿಂದೂ ಹಿಂದೂಗಳಿಗೆ ವಿರೋಧ ಇರ್ತಕ್ಕಂಥ ಒಂದು ಒಂದೇನು ಸಮೂಹ ಇದೆ. ಇದು ನಮ್ಮ ಭಾರತದಲ್ಲಿ ಒಂದು ಬೆಂಕಿಯನ್ನು ಹಚ್ಚೋದಕ್ಕೆ ತಯಾರು ಮಾಡ್ಕೊಂಡಿದೆ. ಮೊನ್ನೆ ಪಲಾಂಗ ಗ್ರಾಮದಲ್ಲಿ ನೋಡಿದ್ರಿ ನೀವೆಲ್ರೂ, ಇಪ್ಪತ್ತಾರು ಜನ ಹಿಂದೂಗಳನ್ನ ಅವ್ರ ಹೆಸರು ಕೇಳಿ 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 ಗುಂಡಿಟ್ಟಿ ಹೊಡೆದಿದ್ದಾರೆ ಉಗ್ರ, ಪಾಕಿಸ್ತಾನ ಉಗ್ರ ಹೊಡೆದಿದ್ದಾರೆ ನೋಡಿದ್ರೆ. ನಿನ್ನೆ ದಿವಸ ಇದೇ ಮಂಗಳೂರು, ನಮ್ಮ ಕರ್ನಾಟಕದಲ್ಲಿ ಮಂಗಳೂರಲ್ಲಿ ಸುಹಾಸ್ ಶೆಟ್ಟಿ ಅಂತ ವ್ಯಕ್ತಿಯನ್ನ ಕೆಲವು ಜಿಹಾದಿಗಳು ಏಕಾಏಕಿ ಲಾರಿ ಹತ್ತಿಸಿ ಕೊಲೆ ಮಾಡಿದ್ರು, ಆಟೋ ಕೊಲೆ ಮಾಡಿದ್ದಾರೆ ಅವರೆಲ್ಲರೂ. ಯಾಕಂದ್ರೆ ಇದಾಗಲೇ ಪ್ರೀ ಪ್ಲಾನ್ ಮೊದಲೇ ಗೊತ್ತಿತ್ತು ಇವ್ರಿಗೆಲ್ಲರೂ. ಜಿಹಾದಿ ಶೆಟ್ಟಿ ಎಂಬರು, ಸುಹಾಸ್ ಶೆಟ್ಟಿ ಎಂಬರು ಈಗಾಗಲೇ ಪೊಲೀಸ್ ಕಮಿಷನ್ ಪೊಲೀಸ್ ಪೊಲೀಸರಿಗೆ ಒಂದು ದೂರನ್ನು ಕೊಟ್ಟಿದ್ರು, ವೈಫಲ್ಯ. ಆಮೇಲೆ ಪೊಲೀಸ್ ದೂರನ್ನು ಕೊಟ್ಟಿದ್ರೆ ಅವ್ರಿಗೆ ರಕ್ಷಣೆ ಮಾಡಕ್ಕಾಗಿಲ್ಲ ಅವರು ಪೊಲೀಸ್ನವರು. ಇಂಥ ಸಂದರ್ಭದಲ್ಲಿ ನಾನು ಖಂಡಿಸ್ತೇ ಮಾಡ್ತೀನಿ. ಯಾಕಂದ್ರೆ ನಾವು ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ ಹಿಂದೂಗಳ ಮೇಲೆ ಆಗ್ತಿರ್ತಕ್ಕಂಥ ಮಾನ ಮಾರಣಾಂತಿಕ ಹಲ್ಲೆಗಳಾಗ್ಲಿ, ಕೊಲೆಗಳಾಗ್ಲಿ, ಈ ಸರ್ಕಾರ ಇವತ್ತು ಏನು ಕರ್ನಾಟಕದಲ್ಲಿ ಅದು ಸ್ಟಾರ್ಟ್ ಆಗ್ಬಿಡೈತಿ. ಕರ್ನಾಟಕದಲ್ಲಿ ಅಲ್ಲೇ ಕರ್ನಾಟಕದಲ್ಲಿ ಸ್ಟಾರ್ಟ್ ಆಗ್ಬಿಡೈತೆ. ಸ್ಟಾರ್ಟ್ ಆಗ್ಬಿಟ್ಟು ಹಿಂದೂ ಕಾರ್ಯಕರ್ತರು ಎಲ್ಲೆಲ್ಲಿದೆ ಎಲ್ಲರನ್ನೂ ಇವತ್ತು ಗುರಿಟ್ಟು ಇವತ್ತು ಸಮಾಧಿ ಮಾಡಕ್ ಹೊರಟಿದ್ದಾರೆ. ಇಂಥ ಬೆಸ್ಟ್ ಕಾಂಗ್ರೆಸ್ ಸರ್ಕಾರವನ್ನ ಮುಂದಿನ ನಾವೆಲ್ಲರೂ ಹೋರಾಟ, ಉಗ್ರ ಹೋರಾಟ ಮಾಡಿ ಕಿತ್ತೋಬೇಕಂತ ಪ್ರತಿ ಮೂಡ ಮೂಲಕ ನಾನು ಅವ್ರಿಗೆ ಆಗ್ರಹ ಪಡ್ತೀನಿ. ಮತ್ತು ಸುಹಾಸ್ ಶೆಟ್ಟಿ ಅವರ ಒಂದು ಆತ್ಮಕ್ಕೆ ಇವತ್ತು ಅವರು ನಮಗೆ ಶಾಂತಿ ಸಿಗಬೇಕಂತೇಳಿ ಆ ಪರಮಾತ್ಮನಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ.
ಇಡೀ ಕರ್ನಾಟಕ ರಾಜ್ಯ ಊಹಿಸಲು ಅಸಾಧ್ಯವಾದಂತ ಘಟನೆ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಎಂಬ ಹಿಂದೂ ಕಾರ್ಯಕರ್ತನ ಕಾರನ್ನ ಫಿಲಿಮಿಯ ರೀತಿಯಲ್ಲಿ ಕಾರನ್ನ ಅಡ್ಡಗಟ್ಟಿ ಕಾರಿನಿಂದ ಹೊರಗೆ ಎಳೆದೊಯ್ದು ಐದು ಜನ ಜಿಹಾದಿಗಳು ತನ್ನ ಮನ ಇಚ್ಛೆ ಬಂದಂತೆ ಆತನನ್ನ ಕೊಚ್ಚಿ ಕೊಲೆ ಮಾಡಿರುವ ಒಂದು ಭೀಕರ ಘಟನೆ. ಒಂದು ತಿಂಗಳ ಮುಂಚೆನೆ ಆತನ ಫೇಸ್ಬುಕ್ಗೆ, ಸುಹಾಸ್ ಶೆಟ್ಟಿ ಫೇಸ್ಬುಕ್ಗೆ ವಾರ್ನಿಂಗ್ ಮಾಡ್ಕೊಳ್ತಾ ಇದಾರೆ. ಅಂದ್ರೆ ಈ ರಾಜ್ಯದ ಭದ್ರತೆ ಬಗ್ಗೆ, ಈ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಕಾಂಗ್ರೆಸ್ ಸರ್ಕಾರದ ಈಗಿನ ಮನಸ್ಥಿತಿಯಲ್ಲಿರುವಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು. ಎರಡನೇದಾಗಿ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ಹಿಂದಿನವರೆಗೆ ಏನು ಎರಡ್ ಸಾವಿರದ ಇನ್ನೂರು ಜನ ರೌಡಿ ಶೀಟರ್ಗಳು ಏನಿದ್ರು ಅವರ ರೌಡಿ ಶೀಟರ್ಗಳನ್ನ ವಜಾ ಮಾಡಿದ್ದ ಕಾರಣಕ್ಕಾಗಿಯೇ ಎರಡು ಸಾವಿರದ ಇನ್ನೂರು ಜನ ರೌಡಿಗಳು, ರೌಡಿ ಶೀಟರ್ ಅಂತಾರೋ, ಯಾವ ರೀತಿ ರಾಜ್ಯದಲ್ಲಿ ಗಲಭೆ ಸೃಷ್ಟಿ ಮಾಡುವುದು, ಆತಂಕ ಸೃಷ್ಟಿ ಮಾಡುವುದು, ಜನರ ಮೇಲೆ ಹಿಂಸೆ ದೌರ್ಜನ್ಯಗಳು ಯಾವ ತರ ಎಸೆಯುವುದನ್ನ ಅರಿವಿಲ್ಲದೆ ಅವರ ರೌಡಿ ಶೀಟ್ಗಳನ್ನ ವಜಾ ಮಾಡಿದ್ದಾರೆ. ಒಬ್ಬ ದೇಶಭಕ್ತ, ಹಿಂದುತ್ವದ ಪ್ರಕಾರ ಹಿಂದೂ ದೇಶಭಕ್ತನ ಈ ರೀತಿ ಕೊಲೆ ಮಾಡಿರುವುದು ಖಂಡನೆ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿಯಿಂದ ಆಗ್ರಹಿಸ್ತೀವಿ. ಯಾರು ಕೊಲೆ ಮಾಡಿದಾರೋ ಇನ್ನ ಇಪ್ಪತ್ತು ನಾಲ್ಕು ಗಂಟೆಗಳಲ್ಲಿ ಆತರನ್ನ ಸೆರೆ ಹಿಡಿದು ಅವರಿಗೆ ಶಿಕ್ಷೆ ನೀಡಬೇಕಂತ ಹೇಳಿ ನಾವು ಈ ರಾಜ್ಯ ಸರ್ಕಾರದಲ್ಲಿರುವಂತ ಕಾಂಗ್ರೆಸ್ನ ಒಂದು ಭದ್ರತಾ ವೈಫಲ್ಯ ಇದು ಕಾರಣ ಅಂತ ಹೇಳಿ ಎರಡು ಮಾತು ನಾನು ಹೇಳ್ತೀನಿ.
ಮಂಗಳೂರಿನಲ್ಲಿ ಬಜ್ಪೆ ನಮ್ಮ ಹಿಂದೂ ಸಂಘಟನೆ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರ ಹತ್ಯೆಯಾಗಿದೆ. ಇದು ಕರ್ನಾಟಕದಲ್ಲಿ ಏನು ಈ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅರಾಜಕತೆ ಆಗ್ತಾ ಇದೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ. ಏನು ಇವರ ಸರ್ಕಾರದಲ್ಲಿ ಹಿಂದೂಗಳಿಗೆ ಒಂದು ರಕ್ಷಣೆ ಇಲ್ದಂತಾಗಿದೆ. ಹಿಂದೂಗಳ ಹತ್ಯೆಗೆ ಈ ಹಿಂದ್ಗಡೆಯಿಂದ ಏನು ಈ ಸರ್ಕಾರ ಹೆಚ್ಚು ಕುಮ್ಮಕ್ಕು ಕೊಡ್ತಾ ಇದೆ.
ಇದನ್ನ ವಿರೋಧಿಸಿ ನಮ್ಮ ಶಿರಾ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಏನು ಅವನ್ನ ಹತ್ಯೆ ಮಾಡಿದಂತಹ ವ್ಯಕ್ತಿಗಳು ಇದುವರೆಗೂ ಅರೆಸ್ಟೇ ಆಗಿಲ್ಲ. ಯಾಕಂದ್ರೆ ಅಂತ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗಿದ್ರು ಕೂಡ ಆ, ಸರ್ಕಾರ ಆಗ್ಲಿ, ಪೊಲೀಸ್ ಇಲಾಖೆ ಆಗ್ಲಿ, ತಕ್ಷಣ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಗಲ್ಲು ಶಿಕ್ಷೆ ಅಂತ ಉಗ್ರ ಆ, ಶಿಕ್ಷೆ ಕೊಡೋ ಅಂತ ಕೇಸ್ಗಳನ್ನ ಹಾಕ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯಿಂದ
ಆ, ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಪಹಲ್ಗಾಮ್ ಘಟನೆಯಲ್ಲಿ ಏನು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿರೋ, ಅದೇ ರೀತಿ ಅವರು ಹೊರಗಿನ ಉಗ್ರಗಾಮಿಗಳಾದ್ರೆ ಇವರು ಒಳಗಿನ ಉಗ್ರಗಾಮಿಗಳು. ಇಂಥ ಉಗ್ರಗಾಮಿಗಳು ಇನ್ನೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ಇದ್ದಾರೆ. ಏನು ಹಿಂದೂಗಳಿಗೆ ಅನ್ಯಾಯ ಆದ್ರೆ ಇಂಥ ಈ ಸರ್ಕಾರದಲ್ಲಿ ಹಿಂದೂಗಳ ಪರವಾಗಿ ಯಾರು ಧ್ವನಿ ಎತ್ತಂಗಿಲ್ಲ. ಒಬ್ಬ ಹಿಂದೂಗಳಿಗೆ ಅನ್ಯಾಯ ಆಯ್ತು ಅಂತ ಯಾರಾದ್ರೂ ಹಿಂದೂಗಳು ಧ್ವನಿ ಎತ್ತಿರೆ ಅವರ ಹತ್ಯೆಗಳು ನಡೀತಾ ಇದಾವೆ. ಇದು ಸರ್ಕಾರದ ಕುಮ್ಮಕ್ನಿಂದ ಏನು ಈ ಕೇರಳ ಮತ್ತು ಪಶ್ಚಿಮ ಬಂಗಾಳದ ರೀತಿ ಕರ್ನಾಟಕದಲ್ಲೂ ಕೂಡ ಈ ಸಿದ್ದರಾಮಯ್ಯ ಮತ್ತು ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಹಿಂದೂಗಳ ಮೇಲೆ ಮಾ ಹತ್ಯೆಗಳು ಅಂತ ಒಂದು ಕ್ರೂರ ಕೃತ್ಯಗಳನ್ನ ಮಾಡ್ತಾ ಈ ಒಂದು ಹಿಂದೂಗಳ ಬಗ್ಗೆ ಒಂದು ಇದ್ರ ಧೋರಣೆಯನ್ನ ಹೊಂದಿದ್ದಾರೆ ಈ ಸರ್ಕಾರ. ಈ ಸ ಈ ಒಂದು ಆ, ವಿಚಾರನ ನಮ್ಮ ಶಿರಾ ಭಾರತೀಯ ಜನತಾ ಪಾರ್ಟಿಯಿಂದ ಉಗ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ.